ಶಿವಮೊಗ್ಗದ ಅಭಿವೃದ್ಧಿ ಹಾಗೂ ಮೂಲಭೂತ ಸೌಕರ್ಯಕ್ಕೆ ಸಂಬಂಧಿಸಿದ ನೂರಾರು ಸಮಸ್ಯೆಗಳ ಚರ್ಚೆಗೆ ನಾಗರಿಕ ಹಿತರಕ್ಷಣಾ ವೇದಿಕೆಯು ನಗರದ ಬಂಟರ ಭವನದಲ್ಲಿ ಸಭೆ ಕರೆದಿದ್ದು, ನೂರಾರು ಸಮಸ್ಯೆಗಳ ಬಗ್ಗೆ ಚರ್ಚೆ ನಡೆಯಿತು. ರಸ್ತೆ, ಚರಂಡಿ, ಕಾಲುವೆ ಸೇರಿದಂತೆ ಹಲವು ಕಾಮಗಾರಿಗಳಲ್ಲಿ ಆಗಿರುವ ಲೋಪಗಳನ್ನ ಶಾಸಕರ ಗಮನಕ್ಕೆ ತರಲಾಯಿತು. ಪ್ರಮುಖವಾಗಿ ಸ್ಮಾರ್ಟ್ ಸಿಟಿ ಅನುಷ್ಠಾನದಲ್ಲಿ ಆಗಿರುವ ಸಮಸ್ಯೆಗಳನ್ನ ಸಭೆಯ ಮುಂದಿಡಲಾಯಿತು. ಎಲ್ಲರ ಸಮಸ್ಯೆಗಳನ್ನ ಆಲಿಸಿದ ಶಾಸಕ ಎಸ್ಎನ್ ಚನ್ನಬಸಪ್ಪ ಅವರು ಕಾಮಗಾರಿಗಳಲ್ಲಿ ಆಗಿರುವ ಲೋಪಗಳನ್ನ ಸರಿಪಡಿಸಲು ಕ್ರಮ ಕೈಗೊಳ್ಳಲಾಗುವುದು, ಅಧಿಕಾರಿಗಳ ಸಭೆ ನಡೆಸಿ ಚರ್ಚಿಸುತ್ತೇನೆ ಎಂದು ಭರವಸೆ ನೀಡಿದರು. ಸ್ಮಾರ್ಟ್ ಸಿಟಿ ಕಾಮಗಾರಿಗಳನ್ನ ಪರಿಶೀಲಿಸಿ ಹಸ್ತಾಂತರ ಪಡೆಯುವುದಾಗಿ ಹೇಳಿದರು.
ಮಾಡ್ತೇನೆ, ಯಾಕಂದ್ರೆ ಬಹಳ ಪ್ರಮುಖವಾದಂಥ ನಾನು ಅಲ್ಲಿ ಹೋಗ್ಬಿಟ್ಟು ಬಂದಿದ್ದೆ. ಸೊ ಹೀಗೆ ಆ ಥರದ್ದು ಒಂದಿದೆ. ಅದನ್ನು ನನ್ನ ಗಮನದಲ್ಲಿ ಇರುವಂಥದ್ದು. ಅದನ್ನೆಲ್ಲ ಕ್ಲೀನ್ ಮಾಡೋದು ನಾನು ಒಬ್ಬ ಅಲ್ಲೇ ಇರೋದ್ರಿಂದ ಅಲ್ಲಿ ಸಮಸ್ಯೆ ಗೊತ್ತಿದೆ ನನಗೆ. ಹಾಗೆಯೇ ನೀವು ಇನ್ನೊಂದು ಹೇಳ್ತಾ ಇದ್ದೀರಲ್ಲ, ಅದಕ್ಕೂ ವಾಪಸ್ ಹೋಗುತ್ತೆ. ಅದನ್ನು ನಾವು ಮೇಲೆ ಕೆತ್ಕೊಂಡ್ರೆ ಒಂದು ಎರಡು ಮೂರು ನಮಗೆ ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಂಡು ನಾವು ಸಜೆಸ್ಟ್ ಮಾಡಿದ್ವಿ.
ಸೊಲ್ಯೂಷನ್ ಸರ್, ಕೆಳಗೆ ಹೋಗೋದೇ ಸೊಲ್ಯೂಷನ್.
ಅಲ್ಲ, ಕೆಳಗಡೆ ಹೋಗೋಕ್ಕೆ ನಿಮಗೆ ಅದು ಎದುರುಗಡೆ ಮಾಡಿ ಅಲ್ಲ, ಅದನ್ನೊಂದು ಸರಿ ಸರ್. ಈಗ ಹೇಗಿದ್ರೆ ನಿಮಗೆ ಹೇಳ್ಬಿಟ್ಟಿದ್ದೀನಿ ಮೊನ್ನೆ ಒಂದ್ಸರಿ ಟೆಕ್ನಿಕಲ್ ನೀವು ಸೇರಿಕೊಂಡು ನಮ್ಮ ಅದನ್ನು ಕೂತ್ಕೊಂಡು ಯೋಚನೆ ಮಾಡ್ತೀವಿ. ಮೇಜರ್ ಅದೊಂದು ಸಮಸ್ಯೆ ನಮಗೆ ಒಂದು ಜೊತೆಲೂ ಕೂರಬೇಕು ನೀವು, ಯಾಕಂದ್ರೆ ಆ ಥರದ ಬಡಾವಣೆಗಳು ತುಂಬ ಇದೆ. ಅಲ್ಲಿ ಮನೆಗಳು ನಿರ್ಮಾಣ ಆಗಿದೆ, ಮನೆಗಳು ಅಲ್ಲೇ ತಾನೆ ಪೋಲಿಂಗ್ ಮಾಡ್ತಲ್ಲ ಅವತ್ತು. ಅಲ್ಲಣ್ಣ, ಅಡಿಷನಲ್ ಅಡಿಷನಲ್ಗೆ ಒಂದು ಹಾಳಾಗಿರೋ ಸರಿ ಮಾಡಬೇಕು ಅಂತ ಆಯ್ತು, ಹಾಳಾಗಿರೋ ಸರಿ ಮಾಡಿದ್ರು. ಅಡಿಷನಲ್ ನಾಲ್ಕೈದು ಬೇಕು, ಯಾವ್ದಾದ್ರು ಯಾವ್ದೊಂದು ನಾಲ್ಕೈದು ಜಾಗಗಳ ಐಡೆಂಟಿಫೈ ಮಾಡಿ ಹೇಳಿದ್ದೆ ನೀವು, ಸರಿನಾ? ಅದಕ್ಕೆ ಮಾಡ್ತಾರೆ ಪ್ರೊಸೆಸಲ್ಲಿ ಇದೆ, ಏನು ತೊಂದರೆ ಇಲ್ಲ ಸರ್. ಈಗ ಭಾಳ ನಮ್ಮ ನಮ್ಮ ಊರ್ಗಡಲ್ಲಿರುವಂಥ ಒಂದು ಗುಡ್ಡ ಅದನ್ನು ಈಗಾಗಲೇ ಉಳಿಸ್ಕೊಂಡಿದೆ. ಅಲ್ಲಿ ಕಲ್ಲು ಹೊಡೆಯೋದನ್ನು ನಿಲ್ಲಿಸಿದೆ ಈಗಾಗಲೇ. ಅಲ್ಲಿ ಕಲ್ಲು ಹೊಡಿಲಿಕ್ಕೆ ಅವಕಾಶಗಳಿಲ್ಲ ಅಲ್ಲಿ. ಹಾಗಾಗಿ ಅಲ್ಲಿ ಈಶ್ವರ ದೇವಸ್ಥಾನ ಇರೋ ಕಾರಣಕ್ಕೋಸ್ಕರ ಅದು ಸುತ್ತ ವಿಶೇಷವಾದಂಥ ರೀತಿಯೊಳಗಡೆ ಪ್ರಯತ್ನವನ್ನು ಮೊನ್ನೆ ಇತ್ತೀಚೆಗೆ ತೀರೋದಂಥ ಭಾನುಪ್ರಕಾಶ್ ಅವರು ವಿಶೇಷವಾದಂಥ ಪ್ರಯತ್ನ ಆ ಗುಡ್ಡ ಉಳಿಲಿಕ್ಕೆ ಕಾರಣ ಆಗಿರುವಂಥದ್ದನ್ನು ನಾನು ನೆನಪು ಮಾಡಿಕೊಳ್ಳೇಬೇಕು. ಆ ಕಾರಣಕ್ಕೋಸ್ಕರ ಅದನ್ನು ನೆನಪು ಮಾಡಿಕೊಂಡಿದ್ದೆ. ರಾಗಿ ಗುಡ್ಡ ಉಳಿವಿಗೆ ಖಂಡಿತವಾಗ್ಲೂ ನಾನು ಏನು ಮಾಡಬೇಕು ಅದನ್ನು ಮಾಡೇ ಮಾಡ್ತೇನೆ. ನಾಡಿದ್ದು ಇಪ್ಪತ್ತ ಒಂಬತ್ತ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ನಮ್ಮದು K D B meeting. Shivu K D B meeting ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಮೂವತ್ತು ಮೂವತ್ತು ಅಲ್ಲ, ಮೂವತ್ತಕ್ಕೆ ಕೆ ಡಿ ಬಿ ಮೀಟಿಂಗ್ ಇದೆ. ಆ ಮೀಟಿಂಗ್ನಲ್ಲೂ ಕೂಡ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಇರ್ತಾರೆ. ಆ ಮೀಟಿಂಗಲ್ಲಿ ಅದನ್ನು ಪ್ರಸ್ತಾಪ ಮಾಡಿ ಆಗಿದ್ದಂಥ ನಿರ್ಣಯದ ಕಾಪಿಗಳನ್ನು ಕೂಡ ನಾವು ತಗೊಳ್ತೇವೆ ಒಳಗಡೆ. ಅದನ್ನು ಇಟ್ಕೊಂಡು ಅದನ್ನು ಮುಂದುವರಿಸೋ ಪ್ರಯತ್ನವನ್ನು ಸರಿಯಾದಂಥ ಒಂದು ತುದಿ ಮುಟ್ಟಿಸೋ ಕೆಲಸ ಅದು ಮೂವತ್ತನೇ ತಾರೀಕು ಮಾಡ್ತೇನೆ ಅಂತ ಮಾತನ್ನು ಈ ಸಂದರ್ಭದಲ್ಲಿ ಖಂಡಿತ ಹೇಳಲು ಇಷ್ಟಪಡ್ತೇನೆ.
ಯು ಟಿ ಡಿ ಸಂಬಂಧಪಟ್ಟಂತೆ ಸಮಸ್ಯೆ ಹೇಳಿದ್ದೀರಾ. ಯು ಟಿ ಡಿದೊಂದು ವಿಶೇಷವಾದಂಥ ರೀತಿಯಲ್ಲಿ ಆಗಬೇಕು ಅನ್ನೋ ಕಾರಣಕ್ಕೋಸ್ಕರ ಔಟ್ಸ್ಕರ್ಟಿಗೆ ಅವಕಾಶ ಇರಲಿಲ್ಲ. ಅದಕ್ಕೂ ಕೂಡ ಈಗಾಗಲೇ ಸುಮಾರು ತೊಂಬತ್ತೆರಡು ಕೋಟಿ ರೂಪಾಯಿ ಯೋಜನೆ ವೆಚ್ಚವನ್ನು ಸರ್ಕಾರದಿಂದ ಅಧಿಕೃತವಾಗಿ ಹಣ ಮಂಜೂರಾಗಿದೆ. ಈಗಾಗಲೇ ಕೆಲಸ ನಡೀತಾ ಇದೆ. ಅದು ಸಮಗ್ರವಾಗಿ ಆಗಬೇಕು, ತುರ್ತಾಗೂ ಕೂಡ ಆಗಬೇಕು. ಹಾಗೆ ಆ ದಿಕ್ಕಲ್ಲೂ ಈಗಾಗಲೇ ನಾವು ಫಾಲೋ ಅಪ್ ಮಾಡೋಂಥ ಕೆಲಸನ ನಾನು ಮಾಡ್ತೇನೆ. ಟೈಮ್ ಬೇಕು ನನಗೂ. ಇವತ್ತು ಏನು ಹೇಳಿದ್ದೀನಿ, ಒಂದು ಹತ್ತು ದಿನದಲ್ಲಿ ನಮ್ಮ ಸೆಷನ್ ಹದಿನೈದನೇ ತಾರೀಕಿಂದ ಸೆಷನ್ ಶುರು ಆಗುತ್ತೆ. ಸೆಷನ್ ಶುರು ಆಗೋದಕ್ಕಿಂತ ಮುಂಚೆ ಪದಾಧಿಕಾರಿಗಳ ಜೊತೆ ನಾವು ಒಂದ್ಸರಿ ಕೂತ್ಕೊಂಡು ನಾನೊಂದು ಟೈಮ್ ಔಟ್ ಪ್ರೋಗ್ರಾಮ್ ಚಾಕ್ಔಟ್ ಮಾಡ್ತೇನೆ. ಇದನ್ನು ನೀವು ಹೇಳಿರುವಂಥ ಎಲ್ಲ ಸಂಗತಿಗಳನ್ನು ಯಾವುದು ಬೇ ಯಾವುದು ಯಾವಾಗ ಮಾಡಲಿಕ್ಕೆ ಅವಕಾಶ ಆಗತ್ತೆ ಅನ್ನೋಂಥ ಸಂಗತಿ ನಾವು ಸ್ವಲ್ಪ ಯೋಚನೆ ಮಾಡಿಕೊಂಡು ಅಧಿಕಾರಿಗಳ ಜೊತೆ ಒಂದ್ಸರಿ ಕೂತ್ಕೊಂಡಾಗ ನಿಮ್ಮನ್ನೆಲ್ಲ ಬರೀ ಬರಮಾಡ್ಕೊಳ್ತೇನೆ. ನಾನು ನನ್ನ ಆಫೀಸೊಳಗೆ ಒಂದು ಮೀಟಿಂಗ್ ಮಾಡ್ತೇನೆ. ಇಲ್ಲಿರುವಂಥ ಏನೇನು ಸಮಸ್ಯೆಗಳು ಬಂದಿವೆ ಇವೆಲ್ಲವನ್ನು ಕೂಡ ಅಲ್ಲಿ ಒಂದು ನಾನೊಂದ್ಸರಿ ಇನ್ನೊಂದ್ಸರಿ ಅಧ್ಯಯನ ಮಾಡ್ತೇನೆ. ಸ್ಪಾಟ್ ಇನ್ಸ್ಪೆಕ್ಷನ್ಗೆ ನಾನೇ ಬರ್ತೇನೆ. ಇದೆಲ್ಲದೂ ಮಾಡಿಕೊಂಡು ಒಂದು ರೂಪುರೇಷೆಗಳನ್ನ ತಯಾರು ಮಾಡಿಕೊಂಡು ಒಂದು ಟೈಮ್ ಬೌಂಡಾಗಿ ಮಾಡಿದ್ರೆ, ಯಾಕಂದರೆ ಪ್ರತಿ ಸರಿ ಏನಾಗುತ್ತೆ, ನಾವು ಇಲ್ಲಿರೋರು ಅನೇಕರು ಅನೇಕ ಸರಿ ನನ್ನ ಹತ್ರ ಬಂದಿದ್ದಾರೆ, ಇಲ್ಲ ಅಂತ ಏನಿಲ್ಲ. ಸಮಸ್ಯೆಗಳನ್ನ ತೊಗೊಂಡು ನನ್ನ ಹತ್ರ ಬಂದಿದ್ದಾರೆ. ಒಂದಷ್ಟು ಸಮಸ್ಯೆ ಪರಿಹಾರ ಆಗಿದೆ, ಇನ್ನೊಂದಷ್ಟು ಸಮಸ್ಯೆಗಳು ಪರಿಹಾರ ಆಗಲಿಕ್ಕೆ ಸಾಧ್ಯ ಆಗೇ ಇಲ್ಲ. ಸೊ ಹಾಗಾಗಿ ಅದನ್ನೆಲ್ಲ ಸ್ವಲ್ಪ ಗಂಭ ಗಂಭೀರವಾಗಿ ತಗೊಂಡು ಯಾವಾಗ ಯಾವುದನ್ನು ಮುಗಿಸ್ಕೊಡ್ತೀವಿ ಅಂತ ಒಂದು ಟೈಮ್ ಟೇಬಲ್ ಹಾಕ್ಕೊಂಡ್ರೆ ಆಚೆ ಈಚೆ ಒಂದು ತಿಂಗಳು ಅಂದ್ಕೊಂಡಿದ್ದಕ್ಕಿಂತ ಒಂದು ಆಚೆ ಹದಿನೈದು ಇಪ್ಪತ್ತು ದಿವಸ ಒಂದು ತಿಂಗಳು ಆಚೆ ಈಚೆ ಆದರೂ ಪರವಾಗಿಲ್ಲ ನಮಗೆ. ಆದರೆ ನಮಗೊಂದು ಕಣ್ಮುಂದೆ ಗೋಲ್ ಇಲ್ಲದೆ ಹೋದರೆ ಯಾವ ಡೇಟಲ್ಲಿ ಆಗಬೇಕು ಅಂತೇಳಿ ಇದಿಷ್ಟು. ಯಾಕಂದರೆ ಸುಮಾರು ಅರವತ್ನಾಲ್ಕು ಸಮಸ್ಯೆ ಈಗ ಬಂದಿರೋದು, ಇನ್ನೂ ಅನೇಕ ಸಮಸ್ಯೆಗಳು ಬರ್ಬೋದು, ನಿರಂತರವಾಗಿ ಇರುತ್ತೆ, ಇದಿಲ್ಲ ಅಂತ ನಾನು ಹೇಳಲ್ಲ. ಮತ್ತು ಹೊಸ ಬಡಾವಣೆಗಳು ಏನಾಗ್ತಾ ಇದೆ ಅದಕ್ಕೂ ಅದರದ್ದೇ ಆದಂಥ ರೀತಿಯಲ್ಲಿ ಒಂದಷ್ಟು ಸಮಸ್ಯೆಗಳಿದೆ. ಹಾಗಾಗಿ ಆ ಬಡಾವಣೆಗಳು ನಮಗೆ ಕೆಲವು ಸರಿ ಹ್ಯಾಂಡ್ ಓವರ್ ಆಗಿರಲ್ಲ, ಅಲ್ಲಿಗೆ ನಮಗೆ ನೀರು ಕೊಡೋಕೆ ಕುಡಿಯೋ ನೀರು ಕೊಡೋಕ್ಕಾಗಿರಲ್ಲ, ರಸ್ತೆಗಳನ್ನು ಯಾವತ್ತೋ ಮಾಡಿರ್ತಾರೆ, ಅದೆಲ್ಲ ಹಾಳಾಗಿರುತ್ತೆ, ಅದನ್ನು ಮಾಡಿಸಿ ಅಂತ ಹೇಳ್ತಾರೆ. ಈ ಥರದಂಥ ಸಮಸ್ಯೆ ಅದರದ್ದೇ ಆದಂಥ ಒಂದು ರೀತಿಯೊಳಗಡೆ ಆ ಸಮಸ್ಯೆಗಳು ಬೇರೆ ಇದೆ. ಅದನ್ನು ಕೂಡ ಅಧ್ಯಯನ ಮಾಡಿಕೊಂಡು ಕೆಲವು ಕಡೆಗೆ ನಾನೀಗ ನಾನು ನಾಳೆ ಇದ್ದೇ ಇರ್ತೇನೆ ಊರಲ್ಲಿದ್ದಾಗ ಬೆಳಗ್ಗೆ ಒಂದು ಸುಮಾರು ಏಳುವರೆಯಿಂದ ಸುಮಾರು ಹತ್ತು ಗಂಟೆ ತನಕ ನಾನು ಇನ್ಸ್ಪೆಕ್ಷನ್ ಮಾಡ್ತೇನೆ. ಇಲ್ಲಿ ಯಾರ್ಯಾರು ನಂಬರ್ ಕೊಟ್ಟಿದ್ದೀನಿ, ನಂಗೆ ಅರ್ಜಿ ಕೊಟ್ಟಿದ್ದೀನಿ, ನಿಮ್ಮ ಜಾಗಕ್ಕೆ ನಾನು ಬರ್ತೇನೆ. ನಿಮ್ಮ ಜಾಗಕ್ಕೆ ಬಂದು ಆಮೇಲೆ ನಾನು ಅಧಿಕಾರಿ ಜೊತೆ ಕೂತ್ಕೊಂಡು ನಾವು ಟೈಮ್ ಟೇಬಲ್ ಮಾಡಿಕೊಂಡು ಅಧಿಕಾರಿ ಜೊತೆ ಕೂತಾಗ ಪ್ರಮುಖರನ್ನೆಲ್ಲ ಬರಕ್ಕೆ ಹೇಳ್ತೇನೆ. ಪದಾಧಿಕಾರಿಗಳು ನೀವೇನಿದ್ದೀರಿ, ಯಾರು ಒಂದು ಎಂಟು ಜನ ಬಂದರೆ ಸಾಕು, ಎಲ್ಲರೂ ಬರಬೇಕು ಅಂತ ಏನಿಲ್ಲ.